ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಈ ದಿನ ಇವತ್ತು ಬೆಳಗ್ಗೆಯಿಂದ ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಬೆಳ ಬೆಳಗಿನ ಎದ್ದು ಟಿ ವಿ ನೋಡಿಕೊಂಡು ನಾನೊಂದು ಸ್ವಲ್ಪ ಕೆಲಸನ ಮಾಡ್ಕೋತೀನಿ ಫ್ರೆಂಡ್ಸ್. ಮ್ಯೂಸಿಕ್ ಕೇಳ್ಕೊಂಡು ಕೆಲಸ ಮಾಡಿದ್ರೆ ನಮಗೂ ಒಂದು ಸ್ವಲ್ಪ ಖುಷಿಯಾಗುತ್ತಲ್ವ? ಸೊ ಅದಕ್ಕೋಸ್ಕರ ಬೆಳಗ್ಗೆನೇ ಬೆಳಗ್ಗೆನೇ ಎದ್ಬಿಟ್ಟು ಕೆಲಸ ಮಾಡ್ಕೋತೀನಿ. ಹಾಗೆ ಇವತ್ತು ನನ್ನ ಮಗಳು ಕಾಲೇಜ್ಗೆಲ್ಲ ಹೋದ್ಮೇಲೆ ನಾನು ಕೂಡ ಮನೆಯೆಲ್ಲ ಕ್ಲೀನ್ ಮಾಡಿ ಇವಾಗ ಸ್ನಾನ ಮಾಡ್ಕೊಂಡು ರೆಡಿ ಆಗ್ತಾಯಿದ್ದೀನಿ. ಸ್ವಲ್ಪ ನಮ್ಮ ಬಗ್ಗೆ ನಾವು ಸ್ವಲ್ಪ ಕೇರ್ ಮಾಡಬೇಕಲ್ವಾ? ನಮ್ಮ ಬಗ್ಗೆ ನಾವು ಕೇರ್ ಮಾಡ್ದೆ ಹೋದರೆ ಯಾರು ಕೂಡ ನಮ್ಮನ್ನು ಕೇರ್ ಮಾಡಲ್ಲ. ಸೊ ಅದಕ್ಕೋಸ್ಕರ ನಾವು ನಮ್ಮನ್ನು ಪ್ರೀತಿ ಮಾಡಬೇಕು ಅಂತ ಹೇಳ್ಕೊತೀನಿ. ನಮಗೆ ನಾವೇ ಎಲ್ಲ. ಪ್ಲೀಸ್ ವೀಡಿಯೋ ವಾಯ್ಸ್ ಓವರ್ ಕೊಡುವಾಗ ಕರು ಬಡ್ಕೋತಿದೆ, ಇಗ್ನೋರ್ ಮಾಡಿ. ಹಾಗೆ ನಮ್ಮ ಬಗ್ಗೆ ನಾವು ಕಾಳಜಿ ವಹಿಸಲಿಲ್ಲ ಅಂತಂದರೆ ಫುಡ್ ರೊಟೀನ್ ಆಗ್ಬೋದು, ಹೆಲ್ತ್ ಕಾನ್ಷಿಯಸ್ ಆಗ್ಬೋದು, ಏನೇ ಆದರೂ ನಮ್ಮ ಬಗ್ಗೆ ನಾವು ಕೇರ್ ಮಾಡಬೇಕು. ನಮಗೆ ಹುಷಾರಿಲ್ಲ ಅಂದರೆ ನಾವೇ ಇಂಜೆಕ್ಷನ್ ಮಾಡಿಸ್ಕೋಬೇಕು, ಬೇರೆಯವ್ರೇನು ಬಂದು ಮಾಡಿಸ್ಕೊಳ್ಳಲ್ಲ. ತೋರಿಸಿದ್ರು ಅದನ್ನೆಲ್ಲ ಹೊಗಳಿಕೆ ಅಂತಾರೆ. ಓ ನಾವೇ ಹೋಗಿ ನೋಡಬೇಕು, ನಾವೇ ಮಾಡಬೇಕು, ಅವ್ರ ಲೈಫಲ್ಲಿ ಬೇರೆ ಯಾರೂ ಇಲ್ಲಕ್ಕೆ ಇಲ್ಲ ಅಂತ. ಸೊ ಅದಕ್ಕೋಸ್ಕರ ನಾವು ಇನ್ನೊಬ್ರ ಮೇಲೆ ಡಿಪೆಂಡ್ ಆಗೋದು ಬಿಟ್ಟು ನಮ್ಮನ್ನು ನಾವು ಕೇರ್ ಮಾಡಿಕೊಂಡ್ರೆ ಲೈಫ್
ಲೈಫ್ ಲೈಫ್ ಇನ್ನೂ ಖುಷಿಯಾಗಿರುತ್ತೆ ಫ್ರೆಂಡ್ಸ್. ಹಾಗೆ ಇವತ್ತಿನ ರುಟೀನ್ ಏನೇನಾಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಬನ್ನಿ, ವೀಡಿಯೋನ ಸ್ಕಿಪ್ ಮಾಡ್ದೇ ಕೊನೆವರೆಗೂ ನೋಡಿ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ಇವಾಗಲಿಂದ ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಪ್ಲೀಸ್ ಈ ವಿಡಿಯೋ ಇಷ್ಟದಲ್ಲಿ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಬೆಳಗ್ಗೆ ಮಗಳು ಏಳುವರೆಗೆ ಕಾಲೇಜ್ಗೆ ಹೊರಟೋದ್ಲು. ಅವಳು ಅವಳು ಹೋದ್ಮೇಲೆ ರೊಟ್ಟಿ ಮತ್ತು ಚಪಾತಿ ಎರಡೂ ಮಾಡಿದ್ದೆ ಇವತ್ತು ಬ್ರೇಕ್ಫಾಸ್ಟಿಗೆ. ಹಾಗೆ ಇವಾಗ ತಿನ್ ತಿಂಡಿ ಎಲ್ಲ ತಿಂದ್ಬಿಟ್ಟು ಸ್ವಲ್ಪ ಪಾತ್ರೆ ಅದನ್ನು ಅದನ್ನು ಕೂಡ ತೊಳೆದಿದ್ದೆ. ಆಂಟಿ ಬಂದಿದ್ದು ತೊಳ್ಕೊಟ್ರು. ಇವಾಗ ಸ್ವಲ್ಪ ಕಿಚನ್ ಸ್ಲ್ಯಾಬೆಲ್ಲ ಒರೆಸ್ಬಿಟ್ಟು ನಾನು ಸ್ವಲ್ಪ ಫ್ರೀ ಆದೆ. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡ್ಕೊತಾ ಇದ್ದೀನಿ. ಇವಾಗ ಬನ್ನಿ, ಗ್ರಾಸರಿ ಇದೆ, ಅದನ್ನೆಲ್ಲ ಫಿಲ್ ಮಾಡಬೇಕು. ಏನಂತಂದರೆ ನೋಡೋಣ ಬನ್ನಿ ಫ್ರೆಂಡ್ಸ್, ಏನು ಹೇಳಿದ್ದು ತಂದಿದ್ರು ನೋಡೋಣ.
ಗ್ರಾಸರೀಸ್ನೆಲ್ಲ ಸ್ಟೋರೇಜ್ ಬಾಕ್ಸಿಗೆ ಫುಲ್ ಮಾಡ್ಕೊತಾ ಇದ್ದೀನಿ. ಇವಾಗ ಅದನ್ನು ಕೂಡ ಇವಾಗ ಸ್ಟೋರ್ ಮಾಡಿಬಿಟ್ಟು, ಬಟ್ಟೆ ಇತ್ತು ಅದನ್ನು ಕೂಡ ಇವಾಗ ಮಡ್ಸೋಣ ಅಂತ ಹೇಳ್ಬಿಟ್ಟು ಬಟ್ಟೆ ಕೂಡ ಮಡ್ಸ್ಕೊತಿದ್ದೀನಿ. ಅಷ್ಟೊತ್ತಿಗೆ ಫ್ಲಿಪ್ಕಾರ್ಟ್ ಅಮೆಝಾನಿಂದ ಒಂದು ಪಾರ್ಸಲ್ ಬಂದಿತ್ತು ಫ್ರೆಂಡ್ಸ್. ಫ್ಲಿಪ್ಕಾರ್ಟಿಂದನೂ ಒಂದು ಬಂದಿತ್ತು, ಅಮೆಝಾನ್ ಅಮೆಝಾನಿಂದ ಒಂದು ಬಂದಿತ್ತು. ಇವಳು ನನಗೆ ಗೊತ್ತಿಲ್ಲದೆ ನನ್ನ ಮಗಳು ಬುಕ್ ಮಾಡಿಬಿಟ್ಟಿದ್ದಾಳೆ, ಏನು ಅಂತ ನೋಡೋಣ ಅಂತ ಹೇಳ್ಬಿಟ್ಟು ಸರಿ ಬನ್ನಿ ಮನೆ ಹತ್ರ ಅಂತ ಹೇಳ್ಬಿಟ್ಟು ಅಡ್ರೆಸ್ ಹೇಳ್ಬಿಟ್ಟು ಇವಾಗ ಬಟ್ಟೆನ ಮಡ್ಚ್ಕೊತಿದ್ದೀನಿ. ನಾನು ಬಟ್ಟೆ ಮಡ್ಚೋಷ್ಟರಲ್ಲಿ ಅಮೆಝಾನಿಂದ ಫ್ಲಿಪ್ ಬಂದೇ ಬಿಡ್ತು ಫ್ರೆಂಡ್ಸ್ ಪಾರ್ಸಲು. ಬನ್ನಿ ತೋರಿಸ್ತೀನಿ.
ಏನು ಗೊತ್ತಾ ಫ್ರೆಂಡ್ಸ್, ನಮ್ಮ ನನ್ನ ಮಗಳಿಗೆ ಫೋನ್ಪೇಲಿ ದುಡ್ಡು ಇದ್ಬಿಟ್ರೆ ಕೋತಿಗೆ ಎಂಡ ಕುಡಿಸ್ದಂಗೆ ಫ್ರೆಂಡ್ಸ್. ಏನು ಬೇಕಾದ್ರೂ ಆರ್ಡ್ರ್ ಮಾಡ್ತಾ ಬನ್ನಿ, ಏನು ಮಾಡಿದ್ರೆ ನೋಡೋಣ. ಓಹ್, ಸ್ಟೆಥಸ್ಕೋಪ್ ಬುಕ್ ಮಾಡಿದಾಳೆ ಫ್ರೆಂಡ್ಸ್. ಹಾರ್ಟ್ ಬೀಟ್ ಕೇಳಿಸುತ್ತಾ ನೋಡೋಣ.
ಕಿವಿ ಡಮ್ ಅಂತ ಹೆಂಗಿ ಡಬ ಡಬ ಅಂತಾರೆ ಗಣಿ.
ಹಾಂ, ಸ್ಟೆಥೋಸ್ಕೋಪ್ ಬುಕ್ ಮಾಡಿರೋ ಫ್ರೆಂಡ್ಸ್ ಅವಳು. ಮತ್ತು ಇನ್ನೂ ಒಂದು ಬುಕ್ ಮಾಡಿದ್ದೆ ನಾನು, ತೋರಿಸ್ತೀನಿ ಅದನ್ನು ಕೂಡ. ಹ್ಯಾಪಿ ಪ್ಲಾನೆಟ್ಸ್ ಅವ್ರದ್ದು. ಕಾಣಿಸ್ತಿದ್ಯಾ? ಹ್ಯಾಪಿ ಪ್ಲಾನೆಟ್ಸ್ ಅವ್ರದ್ದು ಕ್ಲೀನರು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಇನ್ಸ್ಟಾಗ್ರಾಮಲ್ಲಿ ನೋಡಿ ಬುಕ್ ಮಾಡಿದ್ದೆ ಫ್ರೆಂಡ್ಸ್. ಹ್ಯಾಪಿ ಪ್ಲಾನೆಟ್ಸ್ ಅಂತ ಬ ಇದೆ. ಬೋರ್ ನೀರು ಹಾರ್ಡ್ನೆಸ್ ಎಲ್ಲ ಇರುತ್ತಲ್ಲ, ಅದನ್ನು ರಿಮೂವ್ ಮಾಡೋಕ್ಕೆ ಅಂತ ತರಿಸಿದ್ದೀನಿ ಫ್ರೆಂಡ್ಸ್.
ಒಂದೊಂದು ಸಲ ಆನ್ಲೈನ್ ಪ್ರಾಡಕ್ಟ್ಗಳು ಡ್ಯಾಮೇಜ್ ಬಂದಿರ್ತಾವಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದು ಸಲ ತೆಗೆದ್ಬಿಟ್ಟು ನೋಡಬೇಕು. ಏನಾರು ಡ್ಯಾಮೇಜ್ ಆಗಿದ್ದರೆ ರಿಟರ್ನ್ ಹಾಕ್ಬೋದಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಇವಾಗ ನೋಡಿಬಿಟ್ಟು ಕಿಚನಿಗೆ ಬಂದೆ. ಸ್ವಲ್ಪ ಅಕ್ಕಿ ತರಿಸಿದ್ದೆ, ಸೋನಾ ಮಸೂರಿ ರೈಸು ತಿಂಡಿಗೆ, ಬೆಳಗ್ಗೆ ಬ್ರೇಕ್ಫಾಸ್ಟ್ ಚಿತ್ರಾನ್ನ, ಪುಳಿಯೋಗರೆ ಆ ಥರದ್ದೆಲ್ಲ ಮಾಡ್ಕೊಳ್ಳೋಕ್ಕೆ, ಪಲಾವೆಲ್ಲ ಮಾಡ್ಕೊಳ್ಳೋಕ್ಕೆ ಸೋನಾ ಮಸೂರಿ ರೈಸ್ ಬೇಕಲ್ವ, ಅದನ್ನು ಕೂಡ ತರಿಸಿದ್ದೆ. ಇವಾಗ ಅದನ್ನು ಕೂಡ ಡಬ್ಬಿಗೆ ರೀಫಿಲ್ ಮಾಡ್ಕೋತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ಏನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದೊಂದಿಗೆ. Thank you for watching. Bye, take care, love you all.